ಅದೇ ನಾನು ಅವಾಗಲೂ ಹೇಳ್ದೆ, ಬಾಸ್ ಮಾತ್ರ ಮತ್ತೆ ವಿಂಟೇಜ್ ಮೂ ವಿಂಟೇಜ್ ಸ್ಟೈಲಿಗೆ ಬಂದಿದ್ದಾರೆ. ಸ್ವ್ಯಾಗ್ ಆಗಲಿ, ಆ್ಯಕ್ಷನ್ ಆಗಲಿ, ಡ್ಯಾನ್ಸ್ ಆಗಲಿ, ಒಂದೇ ನೈಟಲ್ಲಿ ಕತೆ ಕಳಿಯೋದಾದ್ರೂ ಕತೆ ಮಾತ್ರ ಸಿಂಪಲ್ ಇದ್ರು ಸ್ಕ್ರೀನ್ ಪ್ಲೇ ಮಾತ್ರ ಅಲ್ಟಿಮೇಟಾಗಿ ಆಗಿದೆ. ಆ್ಯಂಡ್ ಕರ್ನಾಟಕ ಫ್ಯಾನ್ಸ್, ನಾನು ಸುದೀಪ್ ಫ್ಯಾನ್ಸ್ ಅಂತ ಅಲ್ಲ, ನಾನು ಸುದೀಪ್ ಫ್ಯಾನೇ, ಬಟ್ ಆದ್ರೂ ಅವರಂತ ಅಲ್ಲ, ಯಾರೇ ಫ್ಯಾನ್ಸ್ ಅಂದ್ರೂ ಪಕ್ಕಾ ಬಂದು ನೋಡೋ ಅಂತ ಕನ್ನಡದ ಈಗ ಎಂಡ್ ಆಗೋದ್ರಲ್ಲಿ ಒಂದು ಪಕ್ಕ ಕಮರ್ಷಿಯಲ್ ಮೂವಿ ಇಲ್ಲಿವರೆಗೂ ಬಂದಿರಲಿಲ್ಲ. ನಾವೇನು ಬೇರೆ ಬೇರೆ ಸ್ಟಾರ್ಸ್ ಏನು ಮೆರೆಸ್ತಿದ್ವೋ ಅದಕ್ಕಿಂತ ಮೇನ್ ಆಗಿ ಈಗ ಯಾರೇ ಆದ್ರೂ ಕರ್ನಾಟಕದವರು ಅಷ್ಟು ಜನ ಬಂದು ನೋಡೋಕ್ಕಾಗತ್ತೆ. ಯಾಕಂದ್ರೆ ನೀವು ಕೇಳೋ ಎಲ್ಲ ಎಲಿಮೆಂಟ್ಸು ಇದೆ. ಆ್ಯಂಡ್ ಸ್ವ್ಯಾಗಿಗೋಸ್ಕರ ನಾನ್ ಫ್ಯಾನ್ ನಾನ್ ಕಿಚ್ಚ ಸುದೀಪ್ ಫ್ಯಾನ್ಸ್ ಆದ್ರೂ ಪಕ್ಕಾ ಬಂದು ನೋಡ್ಬೋದು. ಸೊ ಡೈಲಾಗ್ ಹೇಳ್ತೀನಿ, ಮ್ಯಾಕ್ಸ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು. ಆದರೆ ಸೌಂಡ್ ಜೋರಾಗೇ ಇತ್ತು. ಸೊ ಅಲ್ಟಿಮೇಟಾಗಿ ಎಲ್ಲರೂ ಬಂದು ನೋಡ್ಬೋದು. ಅದೇ ಹೇಳದ್ನಲ್ಲ, ಮತ್ತೆ ಹೇಳ್ತಿರೋ ಹಂಗೆ ಕರ್ನಾಟಕ ಫ್ಯಾನ್ಸ್ ಅಂತ ಅಲ್ಲ, I mean like ಯಾರೋ ಬೇರೆ ಸ್ಟಾರ್ಸ್ಗಳನ್ನ ಇದು ಮಾಡೋದಲ್ಲ, ಇದು ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಇಷ್ಟು ದಿನ ವೇಟ್ ಮಾಡೋದಕ್ಕೆ ಬರ್ತಿದೆ, ಇನ್ನೂ ವೇಟ್ ಮಾಡಿಸಿ ಫಿಲಮ್ ಬಂದಿದ್ರು ಅಲ್ಟಿಮೇಟ್ ಆಗಿ ಬರ್ತಿದೆ. ನಾವೇನು ಪಕ್ಕ ಕಮರ್ಷಿಯಲ್ ಎಲಿಮೆಂಟ್ ಏನು ಕೇಳ್ತಿದ್ವೋ ಅದು ಮತ್ತೆ ಬಂದಿದೆ. ಏನು ಡಿಫ್ರೆಂಟ್ ಆಗಿ ವಿಕ್ರಾಂತ್ ರೋಣ ಅದು ಇದು ಅಂತ ಬೇರೆ ಏನೇನು ಮೂವೀಸ್ ತೆಗಿತಿದ್ರು, ಇದು ಪಕ್ಕ ಕಮರ್ಷಿಯಲ್ ತಗೊಳ್ಳೋ ಐಡಿಯಾ ಮಾತ್ರ ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಡೈರೆಕ್ಟರ್ದು ಮೆಚ್ಚಬೇಕು ಸ್ಕ್ರೀನ್.